ದೇವಾಲಯ 1993ರಲ್ಲಿ ಸ್ಥಾಪನೆಯಾಗಿ ಇದುವರೆಗೆ ಸುಮಾರು ವರ್ಷಗಳನ್ನು ಕಳೆದಿದೆ. ಈಗ ನಾವು ಒಂದು ಸುಮಾರು ವರ್ಷಗಳಿಂದ ಈ ಶಿವರಾತ್ರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತೀವಿ. ಪ್ರತಿ ವರ್ಷ ಒಂದು 8ರಿಂದ 10,000 ಜನ ಭಕ್ತರು ಬಂದು ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ಇದೊಂದು ಈ ಕುವೆಂಪು ನಗರ ಏರಿಯಾದಲ್ಲಿ ಬಹಳ ಪ್ರಸಿದ್ಧವಾದ ದೇವಸ್ಥಾನ ಆಗಿದೆ. ಯಾರಿಗಾದ್ರೂ ಬೇಕಾದ್ರೆ ಕೇಳಿದ್ರು ಶಿವ ದೇವಾಲಯ ಎಲ್ಲಿದೆ ಅಂದ್ರೆ ಗುರುತಿಸುವಷ್ಟು ಫೇಮಸ್ ಆಗಿದೆ. ಅಲ್ಲದೆ ನಮ್ಮಲ್ಲಿ ಒಂದು ಜ್ಯೋತಿರ್ಲಿಂಗ ದೇವಸ್ಥಾನ ಬೇರೆ ಇದೆ. ಅದು ವಿಶಿಷ್ಟ. ಯಾಕಂದ್ರೆ ಇಲ್ಲಿ ಮೈಸೂರಲ್ಲಿ ಆ ತರದ ವಿಶಿಷ್ಟವಾದಂಥ ಜ್ಯೋತಿರ್ಲಿಂಗ ದೇವಸ್ಥಾನ ಇಲ್ಲ.
ಅದೇ ಜ್ಯೋತಿರ್ಲಿಂಗ ದೇವಸ್ಥಾನ. ಅದ್ ಹೆಂಗೆ ಅಂದ್ರೆ ದ್ವಾದಶ ಲಿಂಗಗಳನ್ನು ಬೇರೆ ಅಲ್ಲಿ ಒರಿಜಿನಲ್ ಲಿಂಗಗಳು ಹೆಂಗಿದೆ ಅದೇ ರೀತಿ ಅದೇ ರೂಪದಲ್ಲಿ ಇಲ್ಲಿ ಸ್ಥಾಪನೆ ಆಗಿದೆ. ಹಾಗಾಗಿ ನಮ್ಮ ಈ ಶಿವ ದೇವಾಲಯ ಈಗ ನಮ್ಮ ಸುತ್ತಮುತ್ತಲಿನ ಭಕ್ತರಿಗೆ ಇದೊಂದು ಭಕ್ತ ಶ್ರದ್ಧಾ ಕೇಂದ್ರವಾಗಿದೆ. ಇಲ್ಲಿ ಜಾತಿ ಆಗ್ಲಿ ಧರ್ಮ ಆಗ್ಲಿ ಯಾವುದೂ ಇಲ್ಲ, ಎಲ್ರೂ ಒಂದೇ ಸಮ. ಎಲ್ರೂ ದೇವಸ್ಥಾನಕ್ಕೆ ಬಂದ್ಮೇಲೆ ಎಲ್ರು ದೇವ್ರ ಮುಂದೆ ಎಲ್ರೂ ಒಂದೇ ಅನ್ನೋ ಇದು, ದೊಡ್ಡವರು ಚಿಕ್ಕವರು ಶ್ರೀಮಂತರು ಬಡವರು ಅನ್ನೋ ವ್ಯತ್ಯಾಸನೇ ಇಲ್ಲ. ಹಾಗಾಗಿ ಭಕ್ತರಿಗೆ ನಮ್ಮ ಒಂದು ವಿನಂತಿ ಏನಂದ್ರೆ ಬಂದು ಇಲ್ಲಿ ನಮ್ಮ ಶಿವ ದೇವಾಲಯದಲ್ಲಿ ಸೇವಾ ಕಾರ್ಯಗಳನ್ನ ಅಲ್ಲಿ ತೊಡಗಿಸ್ಕೊಂಡು ಶಿವನ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ಬೇಕು ಅಂತ ನಾವು ಕೇಳ್ಕೊತೀವಿ.
ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಸುಮಾರು 30 ವರ್ಷಗಳಿಂದ ಈ ಒಂದು ಶಿವ ದೇವಾಲಯದಲ್ಲಿ ವಿವಿಧ ಬಗೆಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಪೂಜಾ ಕೈಂಕರ್ಯಗಳು ನಡ್ಕೊಂಡು ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಒಂದು 10 ವರ್ಷದಿಂದ ಇತ್ತೀಚೆಗೆ ಇದು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ. ಆಡಳಿತ ಮಂಡಳಿ ಮತ್ತು ನಾವು ಎಲ್ಲ ಭಕ್ತರಿಗೆ ಏನೇನ್ ಬೇಕು ಸವಲತ್ತುಗಳನ್ನು ಅದು ಒದಗಿಸ್ಕೊಟ್ಟು ಶಿವನ ಒಂದು ದರ್ಶನಕ್ಕೆ ಅನುವು ಮಾಡಿಕೊಡ್ತಾ ಇದೀವಿ. ಶಿವರಾತ್ರಿ ಮತ್ತು ಕಾರ್ತಿಕ ಸೋಮವಾರದಂದು ವಿಶೇಷ ಪೂಜೆ ಮತ್ತು ಅಲಂಕಾರಗಳು ನಡೆಯುತ್ತೆ. ಬಂದಂತ ಎಲ್ಲ ಭಕ್ತರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ತೇವೆ ಮತ್ತು ಎಲ್ಲರಿಗೂ ಪೂಜೆ ಮತ್ತು ಪುರಸ್ಕಾರಗಳನ್ನು ಮಾಡಿಕೊಟ್ಟು ಅವರಿಗೆ ಈ ಒಂದು ಕ್ಷೇತ್ರದಲ್ಲಿ ಮತ್ತು ಈ ಒಂದು ಗುಡಿಯಲ್ಲಿ ಅವ್ರಿಗೆ ಹೆಚ್ಚು ಭಕ್ತಿ ಮತ್ತು ಶ್ರದ್ಧೆ ಮೆರೆಯೋ ಹಾಗೆ ಮಾಡಿಕೊಟ್ಟು ನಾವು ಇದನ್ನೆಲ್ಲ ಕಲ್ಪಿಸ್ಕೊಡ್ತಾ ಇದೀವಿ. ಭಗವಂತ ಬರುವ ಭಕ್ತರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಿ ಅವರನ್ನು ಆರೋಗ್ಯ ಆಯಸ್ಸು ಕೊಟ್ಟು ಅವರಿಗೆ ಶುಭ ಹಾರೈಸಲಿ ಅಂತ ನಾವು ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಕೇಳ್ಕೊತೀವಿ.
ಭವನ ಹಾಗೂ ವೀರಶೈವ ಸ್ನೇಹ ಬಳಗದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷರು ತಿಳಿಸಿದಂತೆ ಈ ಕ್ಷೇತ್ರ 1993ರಿಂದ ಇಲ್ಲಿವರೆಗೆ ಬಹಳ ವಿಜೃಂಭಣೆಯಿಂದ ಕೆಲಸ ಮಾಡ್ತಾ ಇದೆ. ಇಲ್ಲಿ ಯಾರಿಗೂ ಭೇದ ಭಾವ ಏನು ಇಲ್ಲ. ಈ ದೇವಸ್ಥಾನದ ವತಿಯಿಂದ ಕೂಡ ನಾವು ಒಂದು ಶಿವಭವನವನ್ನ ನಿರ್ಮಾಣ ಮಾಡಿದ್ದೇವೆ. ಅದು ಸಾಕಷ್ಟು 2 ವರ್ಷದಿಂದ ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದರ ಶುಲ್ಕ ಕೂಡ ತುಂಬಾ ಕಡಿಮೆ ಇದೆ. ಹಾಗಾಗಿ ಭಕ್ತರು ಶಿವನ ದೇವಸ್ಥಾನದ ಆವಾಸಸ್ಥಾನ ಆಗಿರೋದ್ರಿಂದ ಇಲ್ಲಿ ಶುಭ ಕಾರ್ಯಗಳನ್ನು ಮಾಡಲು ತುಂಬಾ ಉತ್ಸುಕರಾಗಿ ಭಾಗವಹಿಸ್ತಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಮ್ಮ ಶಿವ ದೇವಾಲಯದ ಪರವಾಗಿ ಹಾಗೂ ವೀರಶೈವ ಸ್ನೇಹ ಬಳಗದ ಪರವಾಗಿ ಈ 2025ರ ಶಿವರಾತ್ರಿಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೇವೆ. ನಮಸ್ಕಾರ.
ಮತ್ತೆ ತೃಪ್ತಿ ಅನ್ನೋದು ಅವರಿಂದಾನೇ ಸಿಗುತ್ತೆ. ನಾವ್ ಯಾವ್ದ್ರ ಮೇಲಾದ್ರೂ ಯಾವ್ದೇ ಕೆಲಸ ಮಾಡ್ಬೇಕಾದ್ರೂ ಅವ್ರ ಮೇಲೆ ನಂಬಿಕೆ ಇಟ್ಟು ನಾವು ಅದನ್ನ ಫಸ್ಟ್ ದೇವ್ರಿಗೆನೆ ನಮಸ್ಕಾರ ಮಾಡೋದು. ಇವತ್ ತುಂಬಾನೇ ವಿಶೇಷವಾದ ದಿನ. ಎಲ್ಲರೂ ದೇವಸ್ಥಾನಕ್ ಬಂದು ಅವನ್ನ ಭಕ್ತಿಪೂರ್ವಕವಾಗಿ ನೆನ್ಸ್ಕೊಂಡು ಮುಂದಿನ ಕೆಲಸ ಮಾಡ್ಬೇಕು ಅಂತ ನಾನ್ ಕೇಳ್ಕೊಂತೀನಿ. ಯಾಕಂದ್ರೆ ದೇವ್ರು ತುಂಬಾನೇ ಇಚ್ಛ, ಅವನ್ ಏನ್ ಕೊಡ್ತಾನೆ ಅದನ್ನ ನಾವ್ ಇಸ್ಕೋಬೇಕು, ಅತಿ ಆಸೆ ಪಡ್ಬಾರ್ದು ಅಂತ ನಾನು ಹೇಳ್ತೀನಿ. Thank you. ನನ್ನ ಹೆಸರು ಪವಿತ್ರ ಅಂತ. ಲಿಂಗನ್ನ ಆರಾಧಿಸ್ತೀನಿ. ಶಿವರಾತ್ರಿ ನಮ್ಮನೇಲೂ ಜೋರಾಗಿ ಮಾಡ್ತಾರೆ.
ರಾತ್ರಿನೂ ಸಂಗೀತ ಕಾರ್ಯಕ್ರಮ ಎಲ್ಲ ಇರುತ್ತೆ.
ಬರ್ತೀವಿ ಸರ್.
ರಾತ್ರಿ ಜಾಗರಣೆ ಮಾಡ್ತೀರಾ?
ಹಾ, ರಾತ್ರಿ ಜಾಗರಣೆ ನಮ್ಮನೇಲೂ ಎಲ್ಲರೂ ಮಾಡ್ತಾರೆ, ಮಾಡ್ತಾರೆ.